Hi friends, welcome back to Cook Like Suja. ಇವತ್ತು ನಾನೊಂದು ಈಸಿಯಾದ ಒಂದು ಹೆಲ್ದಿ ಸಲಾಡನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅದು ಯಾಕಪ್ಪ ಅಂದರೆ ಶೀತ, ಕೆಮ್ಮು, ನೆಗಡಿಗೆ ಅಂತ.
ಏನು ಗೊತ್ತಾ, ಈ ಧಾರೆ ಹುಳಿ ಇದೆಯಲ್ಲ, ಸ್ಟಾರ್ ಫ್ರೂಟ್, ಕರಿಮದ್ಲಕಾಯಿ ಅಂತ ಮಲೆನಾಡಲ್ಲೆಲ್ಲ ಹೇಳ್ತಾರಲ್ವ, ಇದರದ್ದು ಸಲಾಡ್ ತುಂಬಾ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಆಯಿತಾ. ಆ್ಯಕ್ಚುಲಿ ನನ್ನ ವಾಯ್ಸ್ ಬಿದ್ದೋಗಿದೆ, ಅಂದರೆ ಶೀತ, ಕೆಮ್ಮು, ಜ್ವರ ಎಲ್ಲ ಆಗಿಬಿಟ್ಟು ವಾಯ್ಸ್ ಇಲ್ಲ ಹೋಗ್ಬಿಟ್ಟಿದೆ, ವಿಚಿತ್ರವಾಗಿ ಕೇಳ್ತಿದೆ. ಸೊ ನಾವಿವತ್ತು ಅದಕ್ಕೋಸ್ಕರ ಸ್ಪೆಷಲ್ಲಾಗಿ ಈ ಸಲಾಡ್ ತೋರಿಸಿದ್ದೇವಲ್ಲ, ಸಲಾಡ್ ಇದನ್ನು ತಿನ್ನಬೇಕಂತ ಮಾಡಿದ್ದೇನೆ. ಯಾಕಂದರೆ ಇದರಿಂದ ಕಫ ಎಲ್ಲ ಆಗುತ್ತಲ್ಲ, ಈಗ ನೋಡಿ ಇದರಲ್ಲಿ ಒಂಥರ ಕಫ ಆಗಿ ಕಷ್ಟ ಆಗ್ತಿದೆ ಅಲ್ವಾ, ಅದೆಲ್ಲ ಹೋಗುತ್ತೆ ತಿನ್ನೋದ್ರಿಂದ. ಹಾಗೆ ಇದನ್ನು ಇವತ್ತು ಮಾಡಿದ್ದೇವೆ ಊಟಕ್ಕೆ. ಇದನ್ನು ತಿನ್ನೋದು ನಾವು ಸ್ವಲ್ಪ ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪು ಮತ್ತು ಪೆಪ್ಪರ್ ಪೌಡರೆಲ್ಲ ಸೇರಿ, ಪೆಪ್ಪರ್ ಪೌಡರಿನ ಪರಿಮಳನೂ ಇದೆ, ಮತ್ತು ಈ ಧಾರೆ ಹುಳಿಯ ಹುಳಿ ಹುಳಿ ಇರುತ್ತೆ, ಸ್ವಲ್ಪ ಸಿಹಿ ಹುಳಿ ಎಲ್ಲ ಸೇರಿಕೊಂಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ. ಹೀಗೆ ಕಫ ಕೆಮ್ಮು ಎಲ್ಲ ಆದರೆ, ಧ್ವನಿ ಹೋದರೆ ಕಫ ಎಲ್ಲ ಕರಗಿಸಿ ಚೆನ್ನಾಗಾಗತ್ತೆ, ಕೆಮ್ಮೆಲ್ಲ ಕಡಿಮೆ ಆಗುತ್ತೆ. ಓಕೆನಾ?
ಅದಕ್ಕಾಗಿ ನಾನು 2 ಸ್ಟಾರ್ ಫ್ರೂಟ್ಸ್ ತೊಗೊಂಡಿದ್ದೇನೆ. ನೀವು ಹೆಚ್ಚಿಗೆ ಬೇಕಾದ್ರೂ ತೊಗೊಳ್ಬೋದು, ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಅದಕ್ಕೆ ತಕ್ಕ ಹಾಗೆ. ಹಾಗೆ ಅದನ್ನು ಮೊದಲು ಎಲ್ಲ ಎಡ್ಜ್ಗಳನ್ನು ಕಟ್ ಮಾಡ್ಕೋಬೇಕು, ತುದಿಗಳಿರತ್ತಲ್ವ, ಯಾಕಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ, ಹಾಗೆ ತಿನ್ನುವಾಗ ಗಂಟಲಿಗೆ ಸಿಕ್ಕಾಕೊಳ್ಳುವ ಚಾನ್ಸಸ್ ಇರುತ್ತೆ, ಅದು ಮಕ್ಕಳಿಗಂತೂ ತುಂಬಾ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ಮೊದಲು ಎಡ್ಜ್ಗಳನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಇರುತ್ತೆ ನೋಡಿ ಅಲ್ವಾ. ಇದೆಲ್ಲವನ್ನು ಫಸ್ಟ್ ಕಟ್ ಮಾಡ್ಕೋಬೇಕು, ಮತ್ತು ಎರಡು ಸೈಡ್ ತುದಿಗಳನ್ನು ಕೂಡ ಕಟ್ ಮಾಡ್ಕೋಬೇಕು. ಅದರ ನಂತರ ಹೋಳುಗಳನ್ನಾಗಿ ಮಾಡ್ಕೋಬೇಕು. ನೋಡಿ ತೋರಿಸ್ತೇನೆ.
ನೋಡಿದ್ರಾ? ಹಾಗೆ ಮತ್ತೊಂದು ತುದಿಯನ್ನು ನೋಡಿ, ಇದೊಂಥರ ಸ್ಟಾರ್ ಥರ ಕಾಣಿಸುತ್ತಲ್ವ, ಅದಕ್ಕೆ ಸ್ಟಾರ್ ಫ್ರೂಟ್ ಅಂತ ಹೇಳ್ಬೋದು. ಮೋಸ್ಟ್ಲಿ ತುದಿಯಲ್ಲಿ ಸ್ಟಾರ್ ಥರನೇ ಇದೆ. ಹಾಗೆ ಎರಡು ಎಡ್ಜನ್ನು ಕಟ್ ಮಾಡಿದ್ದೇವೆ. ಅದರ ನಂತರ ಒಳಗಿನ ಬೀಜಗಳನ್ನು ಕೂಡ ಎತ್ತಿಟ್ಕೊಬಿಡಿ, ಬೇಡ ಅದು. ಹಾಗೆ ತಿರುಳನ್ನು ತೆಗೆಯೋಕ್ಕೋಗಬೇಡಿ, ಅದು ಒಳ್ಳೆಯದೇ. ಶೀತ, ಕೆಮ್ಮು, ನೆಗಡಿಗೆ ನಿಜವಾಗೂ ಒಳ್ಳೆ ಮನೆಮದ್ದು ಇದು. ಮನೆಯಲ್ಲೇ ಮರ ಇದ್ರಂತೂ ಆರಾಮಾಗಿ ಅವಾಗವಾಗ ಈ ರೀತಿ ಎಲ್ಲ ಮಾಡ್ಕೊಂಡು ತಿನ್ಬೋದು. ಇನ್ನು ಮಾರ್ಕೆಟಲ್ಲೂ ಕೂಡ ಸಿಗತ್ತೆ.
ಹೀಗೆ ತುಂಬ ಶೀತ ನೆಗಡಿ ಆದಾಗ ತೊಗೊಂಡು ಬಂದು ಖಂಡಿತ ಮಾಡ್ಕೊಂಡು ತಿನ್ನಿ. ಮನೆ ಮದ್ದಲ್ಲೇ ಆರಾಮ ಮಾಡ್ಕೊಳ್ಳೋದಾದರೆ ಒಳ್ಳೆಯದಲ್ವ ಮೆಡಿಸಿನ್ಗಿಂತ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋಲ್ಲ ಇದರಲ್ಲಿ. ಹಾಗೆ ನಿಮಗೆ ಯಾವ ಸೈಜಲ್ಲಿ ಬೇಕೋ ಹಾಗೆ ಕಟ್ ಮಾಡ್ಕೊಳ್ಳಿ. ಮೀಡಿಯಮ್ ಆದರೆ ಮೀಡಿಯಮ್, ಚಿಕ್ಕದಾದರೆ ಚಿಕ್ಕದು. ಈಗ ರೆಡಿಯಾಗಿದೆ ನೋಡಿ. ಅದರ ನಂತರ ಇದಕ್ಕೆ ಒಂದೆರಡು ಇಂಗ್ರೀಡಿಯೆಂಟ್ಸ್ ಮಾತ್ರ ಸೇರ್ಸೋಕ್ಕಿದೆ ನೋಡಿ. ಪೆಪ್ಪರ್ ಪೌಡರ್ ಇದು, ಅಂದರೆ ಕಾಳು ಮೆಣಸಿನ ಪೌಡರನ್ನು ಮಾಡ್ಕೊಂಡಿದ್ದೇವೆ, ಅದನ್ನು ಹಾಕ್ತಾಯಿದ್ದೇವೆ 1/4 ಚಮಚ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಇದರಲ್ಲಿ ಲಿಂಬು ಎಲ್ಲ ಸೇರಿಸೋದಿಲ್ಲ, ಯಾಕಂದರೆ ಹುಳಿ ಇರುತ್ತೆ ಆಲ್ರೆಡಿ ಆ ಹಣ್ಣಲ್ಲಿ, ಹಾಗೆ ಅಗತ್ಯ ಇರಲ್ಲ. ರೆಡಿಯಾಗಿ ಹೋಯಿತು ನೋಡಿದ್ರಾ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟು ಒಳ್ಳೆಯ ಮನೆ ಮದ್ದಲ್ವ ಈ ಸಲಾಡು. ನಿಮ್ಮ ಫ್ರೆಂಡ್ಸಿಗೆಲ್ಲ ತಪ್ಪದೇ ಶೇರ್ ಮಾಡಿ, ಅವರು ಮಾಡ್ಕೊಂಡು ತಿನ್ನಲಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. Take care, bye.